ಆತ್ಮೀಕ್ಷಕರೇ, ವಿಶೇಷ ಚಾನೆಲ್ಗೆ ಸ್ವಾಗತ. ನಾವು ಇವತ್ತು mujungavu ಶ್ರೀ ಪಾರ್ಥಸಾರಥಿ ಕ್ಷೇತ್ರದಲ್ಲಿದ್ದೇವೆ. kumbale ಸೀಮೆಯ ಅಡೂರು, ಮಧೂರು, ಕಾವು, ಕನ್ಯರ ಈ ನಾಲ್ಕು ಕ್ಷೇತ್ರದಲ್ಲಿ ಕಾವು ಎಂಬುದು mujungavu ಪಾರ್ಥಸಾರಥಿ ಕ್ಷೇತ್ರವನ್ನಾಗಿದೆ ಉಲ್ಲೇಖಿಸಿರುವುದು. ವಿಶೇಷವಾಗಿ ಮುಚುಕುಂದ ಮುನಿ ತಪಸ್ಸುಗೈದಂಥ ಈ ಪರಿಸರ ನಾಳಿನ ದಿವಸ ಕಾವೇರಿ ತೀರ್ಥಸ್ಥಾನಕ್ಕೆ ಅಣಿಯಾಗ್ತಾ ಇದೆ. ವಿಶೇಷವಾಗಿ ತುಲಾ ಸಂಕ್ರಮಣ ತುಲಾ ಸಂಕ್ರಮಣ ದಿವಸ ಕಾವೇರಿ ತೀರ್ಥೋದ್ಭವವಾಗಿ ನಾಳಿನ ದಿವಸ ಈ ಪರಿಸರದಲ್ಲಿ ಈ ನಾಡಿನ ಜನತೆ ಮಿಂದು ಈ ಕ್ಷೀ ತೀರ್ಥಕ್ಷೇತ್ರದಲ್ಲಿ ಮಿಂದು ಪುನೀತರಾಗಲಿದ್ದಾರೆ. ಮನುಷ್ಯರ ಚರ್ಮವ್ಯಾಧಿಗಳಿಗೆ, ಅದೇ ರೀತಿ ಕೆಡುಕು, ಉಣ್ಣಿ ಇನ್ನಿತರ ರೋಗ ರುಜಿನಗಳಿಗೆ ಶಾಶ್ವತವಾದ ಪರಿಹಾರವನ್ನು ನಂಬಿಕೆಯ ಆಧಾರದಲ್ಲಿ ಕಂಡುಕೊಂಡಿರುವಂಥ ಅದೆಷ್ಟು ಭಕ್ತರು ಈ ಕ್ಷೇತ್ರಕ್ಕೆ ವಿಶೇಷವಾದ ತುಲಾ ಸಂಕ್ರಮಣ ದಿವಸ ಆಗಮಿಸಿ ಈ ತೀರ್ಥ ಸ್ಥಾನವನ್ನು ಗೆಲ್ಲಲಿದ್ದಾರೆ. ಇದರ ಸರ್ವ ಸಜ್ಜೀಕರಣಗಳು ಈಗಾಗಲೇ ನಡೀತಾ ಇದೆ, ಪೂರ್ಣ ರೂಪಕ್ಕೆ ಬರ್ತಾ ಇದೆ. ಸುಮಾರು ಐವತ್ತು ಸಾವಿರದಷ್ಟು ಭಕ್ತಾದಿಗಳು ಭಾಗವಹಿಸುವಂಥ ಈ ಕ್ಷೇತ್ರದಲ್ಲಿ ನಾಳಿನ ದಿವಸಕ್ಕಿರುವಂಥ ಅಂತಿಮವಾದ ಸಿದ್ಧತೆಗಳು ಈಗಾಗಲೇ ಭರದಿಂದ ಸಾಗ್ತಾ ಇದೆ.
ಪಾರ್ಥ ಅವತ್ತು ಅರ್ಜುನನ ಸಾರಥಿ, ಇವತ್ತು ನಮ್ಮ ಎಲ್ಲ ಶರೀರದಲ್ಲಿರುವಂಥ ಜೀವಕ್ಕೆ ಒಂದೊಂದು ಸಾರಥಿ ಈ ಶರೀರದೊಳಗೆ ಇದ್ದಾನೆ. ಆ ಶರೀರದಲ್ಲಿರುವಂಥ ಸಾರಥಿಯ ಲೆಕ್ಕದಲ್ಲಿ ಇವತ್ತು ಮ mujungavu ಪಾರ್ಥ ಸಾರಥಿ ದೇವಸ್ಥಾನದಲ್ಲಿ ಇರುವಂಥ ಒಂದೊಂದು ಜೀವಕ್ಕೆ ಶರೀರವಾದಂಥ ಇರಲಿಕ್ಕೆ ಒಂದು ಶರೀರ ಬೇಕು. ಆ ಶರೀರದ ಸಾರಥಿ ಸಾರಥಿ ಆ ಶರೀರದಲ್ಲಿ ನಿಂತುಕೊಂಡು ಸಾರಥಿ ಮಾಡುವಂಥವನು ಇಲ್ಲಿ ಮುಜ ಪಾರ್ಥ ಸಾರಥಿ. ಇಲ್ಲಿ ಈ ನಾವು ಒಂದು ಇದಕ್ಕೆ ಇಲ್ಲಿ ಅಂತ ಹೇಳಿದರೆ ಮೋಕ್ಷ ಪ್ರಾಪ್ತಿ ಮೇನ್. ನಮ್ಮ ಏಯ್ಮು ಮನುಷ್ಯನ ಒಂದು ಏಯ್ಮ್ ಅಂತೇಳಿದರೆ ಮೋಕ್ಷ ಪ್ರಾಪ್ತಿ. ಆ ಮೋಕ್ಷ ಪ್ರಾಪ್ತಿಗೆ ಬೇಕಾದ್ದು ಮುಖ್ಯವಾಗಿ ನಮ್ಮ ಶರೀರದಲ್ಲಿ ನಾವು ಈ ಶರೀರ ತೆಗೆದು ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ. ಈ ಶರೀರವೇ ನಮಗೆ ಖಲು ಧರ್ಮ ಸಾಧನೆ, ಸಾಧನೆ ಮಾಡಲಿಕ್ಕಿರುವಂಥ ಕ್ಷೇತ್ರ ಈ ಶರೀರ. ಈ ಶರೀರದಲ್ಲಿ ಬರ ಎಂತಾದರೂ ತೊಂದರೆ ಇದ್ದರೆ ನಮ್ಮ ಫಿಸಿಕಲ್ ಬಾಡಿಯಲ್ಲಿ ಬರುವಂಥ ಎಂಥ ತಾಪತ್ರಯಗಳಿದ್ದರೂ ನಿವಾರಣೆ ಮಾಡಲಿಕ್ಕೆ ಅದರೊಟ್ಟಿಗೆ ಶಕ್ತಿ ಶಕ್ತಿ ಪಾರ್ಥಸಾರಥಿ ಶಕ್ತಿ ಸ್ವರೂಪಿಯಾಗಿ ಇಲ್ಲಿ ಕಾವೇರಮ್ಮ ತೀರ್ಥಸ್ಥಾನ ಇದೆ. ಈ ಕಾವೇರಮ್ಮನ ತೀರ್ಥಸ್ಥಾನಕ್ಕೆ ಸವಿಶೇಷ ಅಂತ ಹೇಳಿದರೆ ಇಲ್ಲಿ ನಮ್ಮ ಫಿಸಿಕಲ್ ಬಾಡಿಯನ್ನು ಕ್ಲೆನ್ಸಿಂಗ್ ಮಾಡಿ what you want ಅಂತ ಕೊಳ್ತಾರೆ. ಅಂದರೆ ಚರ್ಮ ವ್ಯಾಧಿಗಳು ಈ ಈ ಥರ ಎಲ್ಲ ವ್ಯವಸ್ಥೆಗಳು, ಈ ಇದು ರಿಂಗ್ ವಿಂಗ್ಸ್ ರಿಂಗ್ ವಿಂಗ್ಸ್ ಎಲ್ಲ ಹೇಳ್ತಾರಲ್ಲ, ಅದಕ್ಕೆ ನಾವು ಇಲ್ಲಿ ಬಂದರೆ ಇಲ್ಲಿಗೆ ಬಂದು ಕಾವೇರಮ್ಮನ ತೀರ್ಥಸ್ನಾನ ಮಾಡ್ತೇನೆ ಸಂಕಲ್ಪ ಮಾಡಿದಲ್ಲಿ ನಮ್ಮ ಶರೀರದಲ್ಲಿ ಬಿಟ್ಟು ಹೋಗ್ತದೆ. ಬಿಟ್ಟು ಹೋದ ನಂತರ ಬಂದು ಒಂದು ತಿಂಗಳೊಳಗೆ ಬಂದು ಕಾವೇರಮ್ಮನ ತೀರ್ಥಸ್ನಾನ ಮಾಡಿಕೊಂಡು ಈ ಪಾರ್ಥಸಾರಥಿ ಕೇಳಿದರೆ ಯಾವಾಗಲೂ ಮುನ್ನೂರರವತ್ತು ದಿವಸ ಆಗ್ತದೆ. ಆಗಿರುವ ಅಂಥ ಸವಿಶೇಷದ ಆ ಇದ್ದದನ್ನು ತುಲಾ ಸಂಕ್ರಮಣದಿಂದ ವಿಶೇಷ ಸವಿಶೇಷ ದಿವಸ ಹೇಗೆ ಬರ್ತ್ಡೇಗೆ ನಾವೊಂದು ವಿಶೇಷ ಇಲ್ವೋ ಅದೇ ಪ್ರಕಾರ ಕಾವೇರಮ್ಮನ ಒಂದು ಬರ್ತ್ಡೇ ಲೆಕ್ಕದಲ್ಲಿ ಕಾವೇ ಇದು ಕಾವೇರಮ್ಮನ ತೀರ್ಥಸ್ನಾನ ನಾಡ್ದು ನಾಳೆ ಹದಿನೇಳಕ್ಕೆ ಆಗ್ತದೆ. ಹದಿನೇಳು ಹತ್ತು ಇಪ್ಪತ್ತ ಐದಕ್ಕೆ ಆಗ್ತದೆ. ಆಗ ನಾಳೆ ದಿವಸ ಎಲ್ಲರೂ ಈ ಪರಿಸರದಲ್ಲಿ ಇವೆಲ್ಲ ಭಕ್ತ ಭಕ್ತರು ಸಾಧಾರಣ ಒಂದು ಐವತ್ತು ಎಪ್ಪತ್ತೈದು ಸಾವಿರ ಜನಗಳು ಬಂದು ಕಾವೇರಮ್ಮನ ತೀರ್ಥಸ್ನಾನ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಆಗಿ ಮಧ್ಯಾಹ್ನದವರೆಗೆ ನಡೀತಾ ನಡೀತಾ ಮೂರು ಗಂಟೆವರೆಗೆ ನಡೀತಾ ಉಂಟು. ಹಾಗೆ ಹತ್ತು ಬೆಳಿಗ್ಗೆ ಹತ್ತು ಗಂಟೆಯ ನಂತರ ಇಲ್ಲಿ ಇದು ಭೋಜನ ಉಂಟು. ಬಂದವರಿಗೆ ಅನ್ನ ಸಂ ಅನ್ನ ಅನ್ನ ಭೋಜನ ಮಾಡಿಕೊಂಡು ಹೋಗ್ತಾರೆ. ಪಾರಂಪರ್ಯ ಅನು ಅನುವಂಶಿಕ ಕ್ಷೇತ್ರ. ಯಾಕೆ ಅಂತೇಳಿದರೆ ಮಾಯಿಪಾಡಿ ಅರಮನೆ ಅಂತೇಳಿ ಉಂಟು. ಮಾಯಿಪಾಡಿ ಅರಮನೆಯವರು ಮುಂಚೆ ಅವರ ಇದರ ಈ ನಾಲ್ಕು ಕ್ಷೇತ್ರ ಅಡೂರು, ಮಧೂರು, ಕಾವು, ಕಣಿವಾರ ಈ ನಾಲ್ಕು ಕ್ಷೇತ್ರದಲ್ಲಿ ಅಂಶ ಮುಕ್ತೇಶ್ವರ ಅಂತ ಹೇಳಿದರೆ ಮಾಯಿಪಾಡಿಯವರು. ಬಾಕಿ ಮೂರು ಕ್ಷೇತ್ರಗಳು ಈಗ ಈಗ ಆಡಳಿತ ಮಾಡ್ತಾ ಇದ್ದರೂ ಕಡೆಗೆ ಎಂತೆಲ್ಲ ತಾಪತ್ರಯ ಆಗಿ ಉಂಟು. ಅದು ಸೇವಾ ಸಮಿತಿಯಾಗಿಯೋ ಇದು ಕಮಿಟಿಯಾಗಿ ಹೋಗ್ತದೆ, ಹೋಗಿದೆ. ಈಗ ಈ ಕ್ಷೇತ್ರವನ್ನು ಯಾರಿಗೂ ಇದಿಲ್ಲದ ಕಾರಣ ಅವರ ಅವರ ಕೈಯಲ್ಲಿ ಈಗ ಉಂಟು, ಅವರ ಆಡಳಿತೆಯಲ್ಲಿ ಉಂಟು. ಈಗ ಇಲ್ಲಿ ಅಂತ ಹೇಳಿದರೆ ಇದು ಮುಜುಂಗಾವು ಒಂದು ಬರಲಿಕ್ಕೆ ಕಾರಣ ಅಂತ ಹೇಳಿದರೆ ಮುಚುಕುಂದ ಮಹರ್ಷಿ ತಪಸ್ಸು ಮಾಡಿದ ಸ್ಥಳ. ಆ ಮುಜುಂಗ ಮುಜುಕುಂದ ಮಹರ್ಷಿ ತಪಸ್ಸು ಮಾಡಿದ ಸ್ಥಳದಲ್ಲಿ ಪ್ರತ್ಯಕ್ಷ ಆದ ಕೃಷ್ಣನ ಇಲ್ಲಿ ಆದ ಕಾರಣ ಅವ ಮುಚುಕುಂದ ಮಹರ್ಷಿ ಅವರ ಮುಚುಕುಂದ ಮಹರ್ಷಿ ಸಂಕಲ್ಪದಲ್ಲಿ ಈ kaveritheertha ಆದದ್ದು.
ಆದ ಕಾರಣ ಈ ಫಿಸಿಕಲ್ ನಮಗೆ ಬಾಕಿ ಕ್ಷೇತ್ರದ ಕೆರೆಯಿಂದಲೂ ಜಾಸ್ತಿ ಈ ವಿಶೇಷ ವಿಶೇಷತೆ ಸ್ಕಿನ್ ಪ್ರಾಬ್ಲಮ್ ಬರುವಂಥದ್ದು ಎಲ್ಲವೂ ನಡೀತಾ ಇರ್ತದೆ. ಹಾಗಿರುವಾಗ ಅಂಥ ಕ್ಷೇತ್ರದಲ್ಲಿ ಆ ಮುಚುಕುಂದ ಮಹರ್ಷಿಗೆ ಪ್ರತ್ಯಕ್ಷ ಆದ ಸ್ಥಳದಲ್ಲಿ ಇದರಲ್ಲಿ ಆದ ಕಾರಣ ಇಲ್ಲಿಗೆ ಮುಚುಕುಂದ ಮಹರ್ಷಿ ಅವತ್ತು ಪ್ರತ್ಯಕ್ಷ ಆದ ಕೃಷ್ಣ. ಆವಾಗ ಕೃಷ್ಣ ಮುಚುಕುಂದ ಮಹರ್ಷಿಗೆ ಅಲ್ಲಿ ಇದು ಗುಡ್ಡ ಪ್ರದೇಶ ಸಿಕ್ಕಿದ್ದು ಮುಳ್ಳು ಸೌತೆ. ಹಾಗೆ ಮುಳ್ಳು ಸೌತೆ ಈ ಪಾರ್ಥಸಾರಥಿಗೆ ಸವಿಶೇಷತೆ ಅಂತೇಳಿ ಪ್ರಧಾನ ನೈವೇದ್ಯ. ಸುರುವಿಗೆ ಸಿಕ್ಕಿದ್ದು ಅವನಿಗೆ ಸಿಕ್ಕಿದ್ದು ಇದು ಮುಳ್ಳು ಸೌತೆ. ನನ್ನ ಅಜ್ಜಿ ಕಾಲದಲ್ಲಿ ಹೇಳ್ತಿದ್ದರು, ಯಾಕಂತ ಹೇಳಿದರೆ ಮುಚುಕುಂದ ಕೃಷ್ಣ ಹೇಳಿ ಆಯ್ಗೆ ಮುಂದೆ ಕುದ್ ಕುದುಕಿನ ಕೃಷ್ಣ ಎಂದು ಕುದುಕೆ ಕೃಷ್ಣ ಜಾನೆ ಕೆಕ್ಕರಪೆ ವಿಶೇಷ. ಆ ಕೆಕ್ಕರಪೆ ವಿಶೇಷ ಇದ್ದಾರ ಅವು ಕೆಕ್ಕರಪೆ ಏಪಲ ಏಪಲ ಗೊತ್ತಿತ್ನಾಗಲೇ ಗೊತ್ತುಂಟು. ಕುದುಕಗ್ ಮೇನ್ ದುಂಬುದ ಕಾಲಟ್ಟು ಇತ್ತೆ ಕುದುಕೆರ್ನಕ್ಲು ಇದ್ಯಣಕೋ ಇತ್ತೆ ಮನುಷ್ಯರೇ ಕುದುಕೆರ್ನಕ್ಲು ಆತಾರೆ ಅಹುಂಚಲ ಉಪ್ಪಾಡು ಅಂಚೆ ಸವಿಶೇಷತೆ ಇರುವುದು. ಆದ ಕಾರಣ ಆ ಇದರಲ್ಲಿ ಬರುವಂಥದ್ದು ತುಲಾ ಸಂಕ್ರಮ ತುಲಾ ಸಂಕ್ರಮಣ ಕಾವೇರಮ್ಮನ ಸ ಜಾತ್ರೆ. ಹಾಗೆ ಫೆಬ್ರವರಿ ಕುಂಭಮಾಸದಲ್ಲಿ ಸಂಕ್ರಮಣಕ್ಕೆ ಇಲ್ಲಿ ಕಾ ಪಾರ್ಥಸಾರಥ್ಯ ಸಂಕ್ರಮಣ. ಹಾಗೆ ಎರಡು ಸಂಕ್ರಮಣ ಈ ದೇವಸ್ಥಾನದ ಸವಿಶೇಷತೆ ಜಾತ್ರೆ ಉಂಟು. ಹುರುಳಿ ಅಕ್ಕಿದ್ದು ಅಂತ ಹೇಳಿದರೆ ಇದರಲ್ಲಿ ಶಾಸ್ತ್ರದಲ್ಲಿ ಹುರುಳಿ ಇರುವಂಥ ಇದರಲ್ಲಿ ನಾವು ಸೈನ್ಸು ತಗೊಳ್ಬೇಕಂತ ಹೇಳಿದರೆ ಹುರುಳಿ ಅಂತ ಹೇಳಿದರೆ ಹೋರ್ಸ್ ಗ್ರಾಮ್ ಅಂತ ಹತ್ರ ಇಂಗ್ಲೀಷ್ನಲ್ಲಿ ಹೆಸರು. ಹೋರ್ಸ್ ಅಂತ ಹೇಳಿದರೆ ಶಕ್ತಿ, ಇಂಗ್ಲೀಷ್ನಲ್ಲಿ ಅದಲ್ಲ ಹೋರ್ಸ್ ಗ್ರಾಮ, ಎಷ್ಟು ಹೋರ್ಸ್ ಪವರ್ ಇದು ಹೇಳುವುದಿಲ್ಲ. ಅದೇ ಪ್ರಕಾರ ಹೋರ್ಸ್ ಅಂತ ಹೇಳಿದರೆ ಆ ಮುಂಚಿನ ಕಾಲದಲ್ಲಿ ಉಂಟು, ಅಲ್ಲಿ ಇಂಗ್ಲೀಷಲ್ಲಿ ಎಂಥ ಬೇರೆ ಸಂಗತಿ ನನಗೆ ಗೊತ್ತಿಲ್ಲ. ಅಂತಿಂತ ಹೋರ್ಸ್ ಅಂತ ಹೇಳಿದರೆ ಅದಕ್ಕೆ ಗ್ರ ಅಕ್ಕಿ, ಅದು ಜೀವ ನಮ್ಮ ಶರೀರಕ್ಕೆ ಅಕ್ಕಿ ಅನ್ನ ಅನ್ನದ ಅಂಶ. ಆ ಎರಡು ಮಿಕ್ಸ್ ಮಾಡಿ ಇಲ್ಲಿ ಕೊಡುವುದು ಯಾಕಂತ ಹೇಳಿದರೆ ಈ ಎರಡನ್ನು ಶುದ್ಧ ಮಾಡಿ ಶರೀರ ಮತ್ತು ಇದು ಬರುವಂಥದ್ದು ಶಕ್ತಿಯನ್ನು ಒಂದು ಪೋಷಣೆ ಮಾಡಿ ಜಾಸ್ತಿ ಮಾಡಲಿಕ್ಕೆ, ಹಾಗೆ ಶರೀರದಿಂದ ಅನ್ನ ಮಾಡುವಂಥದ್ದು. ಆದ ಕಾರಣ ಆ ಸವಿಶೇಷತೆ ಅಲ್ಲಿ ಇರುವುದು. ಇಲ್ಲಿ ಅದು ಹೇಗೆ ಅಂತ ಹೇಳಿದರೆ ಇಲ್ಲಿ ಪ್ರಾರ್ಥನೆ ಇದು ನಾಡ್ದಿಗೆ ತುಲಾ ಸಂಕ್ರಮಣಕ್ಕೆ ಮಾಡಲಿಕ್ಕೆ ಅಷ್ಟು ಕಷ್ಟ ಆಗ್ತದೆ, ಇಲ್ಲಿಂದ ಅಲ್ಲಿ ಕೊಡ್ತಾರೆ ಅಷ್ಟೇ. ನಿತ್ಯಕ್ಕೂ ಹೇಗೆ ಅಂತ ಹೇಳಿದರೆ ಅಲ್ಲಿ ನೀವು ಇಲ್ಲಿ ಪ್ರ ರಸೀದ್ ಮಾಡಿದರೆ ತೀರ್ಥ ಸ್ನಾನಕ್ಕೆ ಐವತ್ತು ರೂಪಾಯಿ ತಗೊಂಡು ಇಲ್ಲಿ ದೇವರಲ್ಲಿ ಇಲ್ಲಿ ಬ ಇಲ್ಲಿ ಬಂದರೆ ಮಂಟಪದ ಹತ್ರ ಬಂದರೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹುರುಳಿಕ್ಕೆ ಕೊಡ್ತಾರೆ. ಅದನ್ನು ಹೀಗೆ ಪ್ರದಕ್ಷಿಣೆ ಬಂದು ಕೆರೆ ಹತ್ರ ಹೋಗುವುದು, ಕೆರೆಯ ಬದಿಯಲ್ಲಿ ಇಡುವುದು, ಸ್ನಾನ ಮಾಡುವುದು. ಸ್ನಾನ ಮಾಡಿದ ನಂತರ ಆ ಹುರುಳಿ ಅಕ್ಕಿಯನ್ನು ಪ್ರದ ಹಾಕಿ ಕೆರೆಗೆ ಹಾಕ್ತಾ ಬಂದು ಒಂದು ಸುತ್ತು ಹಾಕಿಕೊಂಡು ಬಂದು ಒಂದು ಸ್ವಲ್ಪ ನಾಲ್ಕು ಕಾಳನ್ನು ತಂದು ಇಲ್ಲಿ ಪುನಃ ಸಮರ್ಪಣೆ ಮಾಡುವುದು. ಈ ಮಾಡುವಾಗ ನಾವು ಆವಾಗ ಹೇಳಿದ ಮುಳ್ಳು ಸೌತೆಯನ್ನು ಸಮೇತ ಸಮರ್ಪಣೆ ಮಾಡಿಕೊಂಡು ಜೀವ ಧನ್ಯ ಜೀವವನ್ನು ಧನ್ಯ ಮಾಡಿಕೊಂಡು ಎಲ್ಲ ಸಕಲ ಗ್ರಹಚಾರ ದೋಷಗಳು ಶರೀರಕ್ಕೆ ಬರುವಂಥದ್ದು.
ನಾಳೆ ಬೆಳಿಗ್ಗೆ ಮೂರುವರೆ ಗಂಟೆ ನಾಲ್ಕು ಗಂಟೆ ಆಗುವಾಗ ಇಲ್ಲಿಂದ ತಂತ್ರಿಗಳು ಬರ್ತಾರೆ. ಒಬ್ಬ ದೇಲಂಪಾಡಿ ತಂತ್ರಿಗಳು. ಆ ತಂತ್ರಿಗಳು ಬಂದು ಇಲ್ಲಿಂದ ಅಲ್ಲಿಗೆ ಕಾವೇರಮ್ಮನಿಗೆ ಕಾ ಅಲ್ಲಿ ಹೋಗಿ ಸನ್ನಿಧಾನಕ್ಕೆ ಹೋಗಿಕೊಂಡು ಕಾವೇರಮ್ಮನಿಗೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಕಲಶವನ್ನು ತೆಕ್ಕೊಂಡು ಬಂದು ಸೀದಾ ಬಂದು ದೇವರ ಒಳಗೆ ಬಂದು ಅಭಿಷೇಕ ಮಾಡಿ ದೇವರಿಗೆ ಆ ಅಭಿಷೇಕದ ತೀರ್ಥವನ್ನು ನಮಗೆಲ್ಲರಿಗೂ ಬಸ್ ಬಂದ ಭಕ್ತಾದಿಗಳಿಗೆಲ್ಲ ಕೊಡಲಿಕ್ಕುಂಟು. ಎಲ್ಲ ಸಮೇತ ವಾದ್ಯಘೋಷದಿಂದ ಬಂದು ಹಾಗೆ ಆ ಕಲಶವನ್ನು ತಗೊಂಡು ಬರಲಿಕ್ಕುಂಟು. ಇದು ಈ ಜಾತ್ರೆಗೆ ಇಲ್ಲ, ಈ ತುಲಾ ಸಂಕ್ರಮಣಕ್ಕೆ ಮಾತ್ರ ಆ ಸಂಪ್ರದಾಯ ಬರುವುದು. ನಮ್ಮ ಬದಿ ಬದಿಯಡ್ಕದಿಂದ ನಮ್ಮ ಕುಂಬಳೆವರೆಗೆ ಎಲ್ಲ ಮುಳ್ಳೇರಿಯಿಂದಲೂ ಮುಳ್ಳೆ ಕುಂಬಳೆವರೆಗೆ ಎಲ್ಲ ಬಸ್ಸುಗಳು ನಮ್ಮ ದೇವಸ್ಥಾನಕ್ಕಾಗಿ ಎಲ್ಲ ಸರ್ವೀಸು ಫುಲ್ ಸರ್ವೀಸ್ ಉಂಟು. ನಾಳೆ ಒಂದು ದಿವಸ ಸ್ನಾನ ಮಾಡುವವರಿಗೆ ಅಲ್ಲಿ ಹೆಂಗಸರಿಗೆ, ಗಂಡಸರಿಗೆ ಪ್ರತ್ಯೇಕ ವಿಶೇಷ ಎಂತ ಮಾಡಲಿಲ್ಲ, ಹೆಂಗಸರಿಗೆ ರೂಮೆಲ್ಲ ಉಂಟು. ಅಲ್ಲಿ ಬೇರೆ ಡ್ರೆಸ್ ಚೇಂಜ್ ಮಾಡಲಿಕ್ಕೂ ಸೌಕರ್ಯ ಮಾಡಿ ಇವತ್ತಿನ ದಿವಸ ಇಲ್ಲದರೂ ಉಂಟು. ಹೆಂಗಸರಿಗೆ ಸಪ್ರೇಟ್ ಕೋಣೆ ಎಲ್ಲ ಉಂಟು ದೇವರ ದಯೆಯಿಂದ.
ವೀಕ್ಷಕರೇ, ಇವಿಷ್ಟು mujungavu ಶ್ರೀ ಪಾರ್ಥಸಾರಥಿ ಕ್ಷೇತ್ರದ ತುಲಾ ಸಂಕ್ರಮಣ ತೀರ್ಥೋದ್ಭವದ ವಿಶೇಷತೆಗಳಾಗಿದೆ. ನಾಳಿನ ದಿವಸ ಕಾವೇರಿ ಸಂಕ್ರಮಣ ಅಂತೇಳಿದರೆ ವಿಶೇಷವಾಗಿ ಈ ಪ್ರದೇಶದಲ್ಲಿ ಹಲವಾರು ಮಂದಿ ಭಕ್ತರು ಬರಲಿಕ್ಕಿದ್ದಾರೆ. ನೀವು ಕೂಡ ಬನ್ನಿ, ನಿಮ್ಮನ್ನು ಕೂಡ ಆತ್ಮೀಯವಾಗಿ ಕ್ಷೇತ್ರದ ವತಿಯಿಂದ ಸ್ವಾಗತಿಸಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಹಾರ್ದಿಕವಾದ ಸ್ವಾಗತ.